ಎಲ್ಲರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ lucky Raam YouTube channel, ನಾನು ರಾಮ್. ನೇರವಾಗಿ ವಿಷಯಕ್ಕೆ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಆಲ್ ಅಂತ ಒತ್ತಿ. ಆಲ್ ಅಂತ ಒತ್ತಕ್ಕಿಂತ ಮುಂಚೆ ಇವತ್ತಿನ ವಿಷಯ ಏನಪ್ಪಾ ಅಂತ ಹೇಳ್ಬಿಡ್ತೀನಿ. ಸೊ ಇವತ್ತು ನಾನು WPL ನ ರಿಟೇಷನ್ ಲಿಸ್ಟನ್ನು ಅನಲೈಸ್ ಮಾಡ್ತಾ ಇದ್ದೀನಿ. ಯಾವೆಲ್ಲ ಟೀಮ್ಗಳು ಎಷ್ಟು ಜನ ರಿಟೇಷನ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದೀನಿ. So RCB first one, second one Mumbai Indians, third one DC, fourth GG ಮತ್ತು ಲಾಸ್ಟ್ UP warriors. So ಇಷ್ಟು ತಂಡಗಳು WPL ಇರೋದು ನಿಮ್ಗೆ ಗೊತ್ತಿರುವಂಥದ್ದೇ. ಸೊ ಹಾಗಾಗಿ ಈ ತಂಡಗಳಲ್ಲಿ ಯಾರೆಲ್ಲ ತಮ್ಮ ನೆಚ್ಚಿನ ಆಟಗಾರ್ತಿಯರನ್ನ ರಿಟೈನ್ ಮಾಡ್ಕೊಂಡಿದ್ದಾರೆ ಅಂತ ನೋಡುವಂಥ ಸಮಯ. ಮೊದಲು ನಾನು RCBನ ನೋಡ್ತೀನಿ, ಆಮೇಲೆ ಬಾಕಿ ಟೀಮ್ಗಳನ್ನ ನೋಡ್ತಾ ಹೋಗೋಣ. RCBಯಲ್ಲಿ ಮೊದಲನೇದಾಗಿ ರಿಟೈನ್ ಮಾಡ್ಕೊಂಡಿದ್ದು ನಮ್ಮ smrithi mandana ಅವರನ್ನ 3.5 ಕೋಟಿಗೆ ರಿಟೈನ್ ಮಾಡ್ಕೊಳ್ತಾರೆ. ತುಂಬಾ ಚೆನ್ನಾಗಿ ಆಡುವಂಥ ಆಟಗಾರ್ತಿ, ತುಂಬಾ ಚೆನ್ನಾಗಿ ಈ ಸಲ ಆಟ ಆಡ್ತಾ ಇದ್ದಾರೆ, ತುಂಬಾ ಫಾರ್ಮಲ್ ಕೂಡ ಇದ್ದಾರೆ. ಸೊ ಹಾಗಾಗಿ 3.5 ಕೋಟಿಗೆ ಇವರನ್ನ ನಮ್ಮ RCB ತಂಡ ರಿಟೈನ್ ಮಾಡ್ಕೊಂಡಿದೆ, ಅಂದ್ರೆ ತಂಡದಲ್ಲಿ ಉಳಿಸ್ಕೊಂಡಿದೆ ಅಂತ ಹೇಳ್ಬೋದು. ಇನ್ನು ಎರಡನೇದಾಗಿ ಬಂದು ನಮ್ಮ ellisa Perry ಅವರು, ಆಪತ್ ಬಾಂಧವಿ ಅಂತ ಹೇಳ್ಬೋದು ನಮ್ಮ ಒಂದು ವುಮೆನ್ಸ್ ಟೀಮ್ಗೆ. ಸೊ ಹಾಗಾಗಿ ಇವರನ್ನ 2 ಕೋಟಿಗೆ ಏನಂತ ರಿಟರ್ನ್ ಮಾಡ್ಕೊಂಡಿದ್ದಾರೆ. 2 ಕೋಟಿಗೆ ಇವರು ಕೂಡ ವರ್ತಿದ್ದಾರೆ. ಸೊ ತುಂಬಾ ಚೆನ್ನಾಗಿ ಆಡ್ತಾರೆ, ಬಾಲಿಂಗ್ ಕೂಡ ತುಂಬಾ ಚೆನ್ನಾಗಿ ಮಾಡ್ತಾರೆ, ಆಲ್ರೌಂಡರ್ ಪ್ರದರ್ಶನವನ್ನು ತುಂಬಾ ಚೆನ್ನಾಗಿ ಕೊಡ್ತಾರೆ. ಹಾಗಾಗಿ ಸೊ ಇವರನ್ನ ರಿಟರ್ನ್ ಮಾಡ್ಕೊಂಡಿದ್ದು ಒಳ್ಳೇದಾಯ್ತು. ಸೊ ಇನ್ನು ಮೂರನೇ ಬಂದ್ಬಿಟ್ಟು richa gosh ಅವ್ರನ್ನ ಇಲ್ಲಿ ಬಂದ್ಬಿಟ್ಟು 2.75 ಕೋಟಿಗೆ ರಿಟೈನ್ ಮಾಡ್ಕೊಳ್ತಾರೆ. ಸೊ 2.75 ಕೋಟಿಗೆ ರಿಟೈನ್ ಮಾಡ್ಕೊಳ್ಳೋಕೆ ಇವರು ಕೂಡ ವರ್ತಿದ್ದಾರೆ. ಕ್ಯಾಪ್ಟನ್ಸಿ ಸಾರಿ ಕೀಪಿಂಗ್ ಆಗಿರ್ಬೋದು, ಇವರ ಒಂದು ಆಟ ಆಗಿರ್ಬೋದು, ತುಂಬಾ ಚೆನ್ನಾಗಿ ಆಡ್ತಾರೆ. ಕೀಪರ್ಸ್ ಆಗಿ ತುಂಬಾ ಚೆನ್ನಾಗಿ ವಿಕೆಟ್ ಕೀಪಿಂಗ್ ಅನ್ನ ತುಂಬಾ ಚೆನ್ನಾಗಿ ಮಾಡ್ತಾರೆ. ಸೊ ಹಾಗಾಗಿ 2.75 ಕೋಟಿ ಕೊಟ್ಟಿದ್ದು ಮೋಸ ಇಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಲಾಸ್ಟ್ ಬಂದ್ಬಿಟ್ಟು ನಮ್ಮ ಕರ್ನಾಟಕದ ಟಗರ್ ಪುಟ್ಟಿ ಅಂತಾನೆ ಹೇಳ್ಬೋದು. ಸೊ 60 ಲಕ್ಷಕ್ಕೆ ಇವರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಸೊ ಇದು ಬೇಕಾಗಿತ್ತು, ಆಯ್ಕೆ ಮಾಡ್ಕೋಬೇಕಾಗಿತ್ತು. ಸೊ ಅಂದ್ರೆ ರಿಟರ್ನ್ ಮಾಡ್ಕೋಬೇಕಾಗಿತ್ತು, ರಿಟರ್ನ್ ಮಾಡ್ಕೊಂಡಿದ್ದಾರೆ. ತುಂಬಾ ಖುಷಿ ಅಂತ ವಿಷಯ ನಮ್ಮ ಕನ್ನಡ ಟೀಮ್ ಏನಾಗಿ. ಸೊ ಈ ಟಗರು ಪುಟ್ಟಿ ಏನಿದೆ ತುಂಬಾ ಚೆನ್ನಾಗಿ ಬಾಲಿಂಗ್ ಮಾಡ್ತಾರೆ. ಹಾಗೆ ಹೋದ ಸೀಸನ್ ಅಲ್ಲಿ ಇಂಜುರಿಯಿಂದ ಒಂದು ಪೂರ್ತಿ ಸೀಸನ್ ಆಡಿರ್ಲಿಲ್ಲ. ಸೊ ರಿಟರ್ನ್ ಮಾಡ್ಕೋತಾರೋ ಇಲ್ಲೋ ಅನ್ನೋ ಒಂದು ಕುತೂಹಲ ಕೂಡ ಇತ್ತು, ಆದರೆ ರಿಟರ್ನ್ ಮಾಡ್ಕೊಂಡಿದ್ದಾರೆ. ಸೊ ಇಲ್ಲಿ ಟೋಟಲ್ ಆಗಿ ನಮ್ಮ RCB women's team ಖರ್ಚು ಮಾಡಿದ್ದು, ರಿಟರ್ನ್ ಆಟಗಾರ್ತಿನ ಉಳಿಸ್ಕೊಳ್ಳೋಕೆ ಖರ್ಚು ಮಾಡಿದ್ದು 8.75 ಕೋಟಿನ ಖರ್ಚು ಮಾಡಿದ್ದಾರೆ. ಸೊ ನಮ್ಮ ಹತ್ರ ಇರೋ ಬ್ಯಾಲೆನ್ಸ್ ಬಂದ್ಬಿಟ್ಟು 6.15 ಕೋಟಿ ನಮ್ಗೆ ಪರ್ಸ್ ಬ್ಯಾಲೆನ್ಸ್ ಇದೆ. ಸೊ ಅದನ್ನು ಇಟ್ಕೊಂಡು ನಾವು ಇದೇ ನವೆಂಬರ್ 27ನೇ ತಾರೀಕು ಮೆಗಾ ಆಕ್ಷನ್ ಅಲ್ಲಿ ಭಾಗವಹಿಸಿ ತುಂಬಾ ಚೆನ್ನಾಗಿರುವಂಥ ಆಟಗಾರನ ಕೂಡ ನಾವು ಇಲ್ಲಿ ಅದು ತಗೋಬಹುದು. ಸೊ 5 ಜನರಿತ್ತು, ಇಲ್ಲಿ 4 ಜನರನ್ನ ರಿಟರ್ನ್ ಮಾಡ್ಕೊಂಡಿದ್ದಾರೆ. ನೋಡೋಣ ಮೆಗಾ ಆಕ್ಷನ್ ಅಲ್ಲಿ ಮತ್ತೆ ಯಾರು ಸಿಗ್ತಾರೆ ಅಂತ. ಸೊ ಇದಾದ್ರೆ ಇನ್ನು ಬಾಕಿ ಇರುವಂತ 4 ಟೀಮ್ಗಳಲ್ಲಿ ಯಾರೆಲ್ಲ ಎಷ್ಟು ಟೀಮ್ ಜನರನ್ನ ಇಲ್ಲಿ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ನೋಡೋಕೋದ್ರೆ, ಮುಂಬೈ ಇಂಡಿಯನ್ಸ್ 5 ಜನರನ್ನ ರಿಟರ್ನ್ ಮಾಡ್ಕೊಂಡಿದೆ, delhi capitals 5 ಜನ ರಿಟರ್ನ್ ಮಾಡ್ಕೊಂಡಿದೆ, RCB 4 ಜನ ರಿಟರ್ನ್ ಮಾಡ್ಕೊಂಡಿದೆ ನಾನು ಹೇಳಿದ್ನಲ್ಲ. ಹಾಗೆ ಇಲ್ಲಿ ಗುಜರಾತ್ ಬಂದ್ಬಿಟ್ಟು, Gujarat giants ಬಂದ್ಬಿಟ್ಟು ಇಬ್ಬರನ್ನ ಮಾತ್ರ ಇಲ್ಲಿ ರಿಟರ್ನ್ ಮಾಡ್ಕೊಂಡಿರೋದು. ಮತ್ತೆ UP warriors ಒಂದೇ ಒಬ್ಬರನ್ನ ಅನ್ಕ್ಯಾಪ್ಡ್ ಪ್ಲೇಯರ್ನ ಇಲ್ಲಿ ಆಯ್ಕೆ ಮಾಡ್ಕೊಂಡಿರೋದು. ಸೊ ಈ ಬಾಕಿ ಟೀಮ್ಗಳಲ್ಲಿ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ನೋಡ್ತಾ ಹೋದ್ರೆ, ಮೊದಲನೇದಾಗಿ delhi capital ನೋಡ್ತಾ ಹೋಗೋಣ. delhi capital ಬಂದ್ಬಿಟ್ಟು ಜಮಿಯಾ ರೋಡ್ರಿಕ್ಸ್ ಅವರನ್ನ 2.20 ಕೋಟಿಗೆ ಇಲ್ಲಿ ರಿಟರ್ನ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಶಫಾಲಿ ವರ್ಮಾ ತುಂಬಾ ಚೆನ್ನಾಗಿ ಆಟ ಆಡುವಂತವ್ರು, ಇವ್ರನ್ನೂ ಕೂಡ ಇಲ್ಲಿ 2.20 ಕೋಟಿಗೆ ಆಯ್ಕೆ ಮಾಡ್ಕೊಂಡಿದ್ದಾರೆ, ಅಂದ್ರೆ ರಿಟರ್ನ್ ಮಾಡ್ಕೊಂಡಿದ್ದಾರೆ. ಅನಬೆಲ್ ಸದರ್ಲ್ಯಾಂಡ್ ಅವರನ್ನ ಇಲ್ಲಿ 2.20 ಕೋಟಿಗೆ ರಿಟರ್ನ್ ಮಾಡ್ಕೊಂಡಿದ್ದಾರೆ. ಹಾಗೆ ಮಾರಿಜನ್ ಕಾಪ್ ಅವ್ರನ್ನ ಕೂಡ ಇಲ್ಲಿ 2.20 ಕೋಟಿಗೆ ಆಯ್ಕೆ ಮಾಡ್ಕೊಂಡಿದ್ದಾರೆ, ರಿಟರ್ನ್ ಮಾಡ್ಕೊಂಡಿದ್ದಾರೆ. ನಿಕ್ಕಿ ಪ್ರಸಾದ್ ಅವ್ರನ್ನ ಅನ್ಕ್ಯಾಪ್ಡ್ ಅವರು ಇವ್ರನ್ನ 50 ಲಕ್ಷಕ್ಕೆ ರಿಟರ್ನ್ ಮಾಡ್ಕೊಂಡಿದ್ದಾರೆ. ಇಲ್ಲಿ 4 ಜನರಿಗೆ 2.20 ಕೋಟಿಗಳನ್ನ ಕೊಟ್ಬಿಟ್ಟು ಇವರನ್ನ ತಗೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇವರು ಟೋಟಲ್ ಮನಿ ಸ್ಪೆಂಡ್ ಮಾಡಿದ್ದು 9.30 ಕೋಟಿ ಇವರಿಗೆ ಖರ್ಚಾಗಿದೆ. ಇವರ ಹತ್ರ ಬ್ಯಾಲೆನ್ಸ್ ಇರೋದು ಬಂದ್ಬಿಟ್ಟು 5.70 ಕೋಟಿ ಇವರ ಹತ್ರ ಬ್ಯಾಲೆನ್ಸ್ ಇದೆ. ಸೊ ಇದನ್ನ ಇಟ್ಕೊಂಡು ಇವರು ರಿಟೆನ್ಷನ್ ಇಲ್ಲಂದ್ರೆ ಮೆಗಾ ಆಕ್ಷನ್ ಅಲ್ಲಿ ಭಾಗಿ ಆಗ್ಬಹುದು. ಯಾರನ್ನೆಲ್ಲ ತಗೋತಾರೆ ಅಂತ ನಾವು ಕಾದ್ ನೋಡೋಣ. ಇನ್ನು ಸೆಕೆಂಡ್ ಬಂದ್ಬಿಟ್ಟು ನಮ್ಮ Gujarat giants. ಇವ್ರು ಬಂದ್ಬಿಟ್ಟು ಇಲ್ಲಿ ಇಬ್ಬರನ್ನ ಮಾತ್ರ ರಿಟರ್ನ್ ಮಾಡ್ಕೊಂಡಿರೋದು. ಸೊ ಎಲ್ಲರನ್ನ ತಂಡದ ಕಿತ್ತಾಕ್ಬಿಟ್ಟು ಇಬ್ಬರನ್ನ ಮಾತ್ರ ರಿಟರ್ನ್ ಮಾಡ್ಕೊಂಡಿದ್ದಾರೆ. ಇವರಲ್ಲಿ ಅಲಿಶಾ ಗಾರ್ಡ್ನರ್ ಅವ್ರನ್ನ 3.5 ಕೋಟಿಗೆ, ಅಂದ್ರೆ 50 ಕೋಟಿಗೆ ಅವ್ರನ್ನ ರಿಟರ್ನ್ ಮಾಡ್ಕೊಂಡ್ರೆ, ಇಲ್ಲಿ ಬೆತ್ ಮುನಿ ಅವ್ರನ್ನ 2.50 ಕೋಟಿಗೆ ರಿಟರ್ನ್ ಮಾಡ್ಕೊಂಡಿದ್ದಾರೆ. ಸೊ ಇವರು ರಿಟರ್ನ್ ಅಲ್ಲಿ ಖರ್ಚು ಮಾಡಿದ ದುಡ್ಡು 6 ಕೋಟಿನ ಖರ್ಚು ಮಾಡಿದ್ದಾರೆ. ಇವ್ರ ಹತ್ರ ಬ್ಯಾಲೆನ್ಸ್ ಇರೋದು 9 ಕೋಟಿ. ಸೊ 9 ಕೋಟಿನ ಇಟ್ಕೊಂಡು ಇವರು ಮೆಗಾ ಆಕ್ಷನ್ಗೆ ಹೋಗ್ತಾ ಇದ್ದಾರೆ. ಸೊ ನೋಡೋಣ ಏನೆಲ್ಲ ಆಗುತ್ತೆ ಅಂತ. ಸೊ ಇನ್ನು ಮುಂಬೈ ಇಂಡಿಯನ್ಸ್ ಬಂದ್ಬಿಟ್ಟು ಇವರು ಕೂಡ 5 ಜನಗಳನ್ನ ರಿಟೈನ್ ಮಾಡ್ಕೊಂಡಿದ್ದಾರೆ. ಒಂದು ಅನ್ಕ್ಯಾಪ್ಡ್ ಪ್ಲೇಯರ್ನ ಕೂಡ ಇಲ್ಲಿ ರಿಟೈನ್ ಮಾಡ್ಕೊಂಡಿದ್ದಾರೆ. ಮೊದಲು ನ್ಯಾಟೆಲಿ ಸ್ಕೈ ಅವರನ್ನ ಇಲ್ಲಿ 3.50 ಕೋಟಿಗೆ ರಿಟೈನ್ ಮಾಡ್ಕೊಂಡಿದ್ದಾರೆ. ಹರ್ಮನ್ ಪ್ರೀತ್ ಕೌರನ್ನ 2.50 ಕೋಟಿಗೆ ರಿಟೈನ್ ಮಾಡ್ಕೊಂಡಿದ್ದಾರೆ. ಮತ್ತೆ ಹೈಲಿ ಮ್ಯಾಥ್ಯೂಸ್ ಅನ್ನ ಇಲ್ಲಿ 1.75 ಕೋಟಿಗೆ ಇಲ್ಲಿ ರಿಟೈನ್ ಮಾಡ್ಕೊಂಡಿದ್ದಾರೆ. ಸೊ ಇನ್ನು ಅಮನ್ಜೋತ್ ಕೌರ್ ಇವರು ಕೂಡ ಇಲ್ಲಿ ನಮ್ಮ ವರ್ಲ್ಡ್ ಕಪ್ ಅಲ್ಲಿ ಆಟ ಆಡ್ತಿದ್ರು, ತುಂಬಾ ಚೆನ್ನಾಗಿ ಒಂದು ಕ್ಯಾಚ್ ಹಿಡಿದ್ರು. ಸೊ ಇವರನ್ನ ಇಲ್ಲಿ 1 ಕೋಟಿಗೆ ರಿಟರ್ನ್ ಮಾಡ್ಕೊಂಡಿದ್ದಾರೆ. ಅನ್ಕ್ಯಾಪ್ಡ್ ಪ್ಲೇಯರ್ ಆಗಿ ಇಲ್ಲಿ ಜಿ ಕಮ್ಲಿನ್ ಅವರನ್ನ 50 ಲಕ್ಷಕ್ಕೆ ರಿಟರ್ನ್ ಮಾಡ್ಕೊಂಡಿದ್ದಾರೆ ಮುಂಬೈ ಇಂಡಿಯನ್ಸ್. ಸೊ ಇದು 3 ತಂಡ ಆಯಿತು. ಇನ್ನು ನಮ್ಮ UP warriors ಅವರು ಎಲ್ಲರನ್ನ ಕಿತ್ತಾಕ್ಬಿಟ್ಟು ಒಬ್ಬರನ್ನೇ ಇಟ್ಕೊಂಡಿದ್ದಾರೆ. ಸೊ ಶ್ವೇತಾ ಶರಾವತ್ ಅವ್ರನ್ನ ಮಾತ್ರ ಇಲ್ಲಿ 50 ಲಕ್ಷ ಕೊಟ್ಬಿಟ್ಟು ಇಟ್ಕೊಂಡಿದ್ದಾರೆ. ಬಾಕಿ ಅವ್ರನ್ನ ಎಲ್ಲರನ್ನ ಟೀಮ್ ಕಿತ್ತಾಕ್ಬಿಟ್ಟು ಹೊಸ ಟೀಮ್ ಮಾಡೋಕ್ಕಾಗಿ ಅವ್ರನ್ನ ಎಲ್ಲರನ್ನ ಇಲ್ಲಿ ತೆಗೆದಾಕ್ಬಿಟ್ಟು ಇವರೊಬ್ಬರನ್ನ ಉಳಿಸ್ಕೊಂಡಿದ್ದಾರೆ. ಸೊ ಇಲ್ಲಿ ಖರ್ಚು ಮಾಡಿದರು ಇವರು 50 ಲಕ್ಷ ಮಾತ್ರ ಖರ್ಚು ಮಾಡಿದ್ದಾರೆ. 14.50 ಕೋಟಿ ಇವ್ರ ಹತ್ರ ಬ್ಯಾಲೆನ್ಸ್ ಇದೆ. ಸೊ ಹೆಚ್ಚಾಗಿ ಬ್ಯಾಲೆನ್ಸ್ ಇರುವುದೇ ಇವ್ರ ಹತ್ರ. ಸೊ ನಮ್ಮ RCB ಅವ್ರದ್ದು ಹೇಳ್ದಲ್ಲ, ಸೊ smrithi mandana, richa gosh, Perry ಮತ್ತೆ shreyanka patil ಅವರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಸೊ ಇದಾಯ್ತು. ಇಲ್ಲಿ 5 ಟೀಮ್ಗಳಲ್ಲಿ ಹೆಚ್ಚಾಗಿ ಬ್ಯಾಲೆನ್ಸ್, ಫಸ್ಟ್ ಬ್ಯಾಲೆನ್ಸ್ ಇರುವುದು ಯಾರ ಹತ್ರ ಅಂತಂದ್ರೆ ಅದು UP warriors ಅವ್ರ ಹತ್ರ 14.50 ಕೋಟಿ ಇದೆ. ಸೊ ಸೆಕೆಂಡ್ ಬಂದ್ಬಿಟ್ಟು ಇಲ್ಲಿ Gujarat giants ಅವ್ರನ್ನ 9 ಕೋಟಿ ಇದೆ. ಥರ್ಡ್ ಬಂದ್ಬಿಟ್ಟು ನಮ್ಮ RCB ಅವ್ರದ್ದು 6.15 ಕೋಟಿ ಅವ್ರ ಹತ್ರ ಬ್ಯಾಲೆನ್ಸ್ ಇದೆ. ಆಮೇಲೆ Mumbai Indians ಮತ್ತು ಡೆಲ್ಲಿ ಅವರ ಹತ್ರ ಸೇಮ್ ಟು ಸೇಮ್ ಇದೆ. 5.70 ಕೋಟಿ ಡೆಲ್ಲಿ ಹತ್ರ ಇದ್ರೆ 5.75 ಕೋಟಿ ಮುಂಬೈ ಅವರ ಹತ್ರ ಇದೆ. ಸೊ ನೋಡೋಣ ಯಾವೆಲ್ಲ ಪ್ಲೇಯರ್ಗಳನ್ನ ತಗೋಬಹುದು. ಮೆಗಾ ಆಕ್ಷನ್ ಆಗಿರೋದ್ರಿಂದ ತುಂಬಾ ಜನ ಪ್ಲೇಯರ್ ಇಲ್ಲಿ ಸಿಗ್ತಾರೆ. ಸೊ ಇಲ್ಲಿ UP warriors ಅವರು ತುಂಬಾ ವಿಚಾರ ಮಾಡಿ ಎಲ್ಲರನ್ನ ತೆಗೆದಾಕ್ಬಿಟ್ಟು ಶ್ವೇತಾ ಶರಾವತ್ ಅವ್ರನ್ನ ಮಾತ್ರ ಇಟ್ಕೊಂಡಿದ್ದಾರೆ. ಸೊ ಯಾವ ರೀತಿ ಬಿಲ್ಟ್ ಮಾಡ್ತಾ ಇರ್ತೀರಿ ಟೀಮ್ಗಳನ್ನ, ಸೊ ಎಲ್ಲ ಟೀಮ್ ಯಾವ ರೀತಿ ಆಗುತ್ತೆ ಈ ಒಂದು ಸೀಸನ್ ಅಂತ ನಾವು ಕಾದ್ ನೋಡೋಣ, ನೆಕ್ಸ್ಟ್ ಸೀಸನ್ ಆಡುವಂಥದ್ದು. ಸೊ ಇದು ರಿಟೆನ್ಷನ್ ಬಂದ್ಬಿಟ್ಟು ಈಗ ಅನೌನ್ಸ್ ಆಯಿತು. ಇದರ ಮೆಗಾ ಆಕ್ಷನ್ ಬಂದ್ಬಿಟ್ಟು 27ನೇ ತಾರೀಕು ನವೆಂಬರ್ ಇದೆ. ಸೊ ಬಾಯ್ಸ್ ಕೂಡ 15ನೇ ತಾರೀಕು ನವೆಂಬರ್ಗೆ ಲಾಸ್ಟ್ ಕೊಟ್ಟಿದ್ದಾರೆ. ಯಾರೆಲ್ಲ ರಿಟರ್ನ್ ಆಗ್ತಾರೆ ಅಂತ ಕಾದ್ ನೋಡೋಣ. ಸೊ ನಿಮಗೆಲ್ಲ ಯಾರೆಲ್ಲ ಅನ್ಸುತ್ತೆ ಕಮೆಂಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.